Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದೊಳ್ಳೆ ಟಿಪ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ, ಅಡುಗೆ ಮನೆಗೆ ಯೂಸ್ ಆಗೋವಂಥದ್ದು. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಈಗ ವಿಡಿಯೋ ಏನು ಅಂತ ಶುರು ಮಾಡೋಣ ನೋಡಿ. ನಾವು ಈರುಳ್ಳಿಯನ್ನು ಸುಮಾರು ಸಲ ನೋಡ್ತೀವಿ, ತುಂಬ ಬೆಲೆ ಜಾಸ್ತಿ ಆಗಿಬಿಡುತ್ತೆ. ಅಂಥ ಸಂದರ್ಭದಲ್ಲಿ ವರ್ಷ ಪೂರ್ತಿ ಇಡೋ ಥರ ನಾವು ಈರುಳ್ಳಿಯನ್ನು ಹೇಗೆ ಸ್ಟೋರ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾವು ಈರುಳ್ಳಿ ಕೆಲವೊಂದು ಸಮಯದಲ್ಲಿ ತುಂಬ ಕಡಿಮೆ ರೇಟ್ ಆಗುತ್ತೆ. ಅಂಥ ಸಮಯದಲ್ಲಿ ನಾವು ಮೂಟೆ ಮೂಟೆ ಈರುಳ್ಳಿ ತೊಗೊಂಡು ಗಾಳಿಗೆ ಚೆನ್ನಾಗಿ ಆರಕ್ಬಿಟ್ಟು ಆಮೇಲೆ ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಈಗ ನಾನು ನೋಡಿ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಈರುಳ್ಳಿಯನ್ನು ತಗೊಂಡು ಈ ಥರ ಉದ್ದುದ್ದವಾಗಿ ನೀಟಾಗಿ ಕಟ್ ಮಾಡಿಕೊಂಡು ಅದನ್ನು ಎಲ್ಲ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ತೊಳಿಬೇಕು. ಈ ಥರ ಚೆನ್ನಾಗಿ ತೊಳೆದಿದ್ದಾಗಿದ್ದ ನಂತರ ಇದನ್ನು ನಾವು ಒಂದು ಬುಟ್ಟಿಯಲ್ಲಿ ಹಾಕಿ ಎಲ್ಲ ನೀರನ್ನು ಕೂಡ ಕೆಳಗಡೆಗೆ ಸೋದಿಸೋ ಥರ ನಾವು ಅದನ್ನು ಸೋದಿಸ್ಕೊಂಡು ಬಿಡಬೇಕು. ಅದರಲ್ಲಿ ಸ್ವಲ್ಪನೂ ಕೂಡ ನೀರಿರಬಾರ್ದು. ಆ ಥರ ಸಂಪೂರ್ಣವಾಗಿ ಚೆನ್ನಾಗಿ ಉಜ್ಜಿಬಿಟ್ಟು ನಾವು ನೀರಲ್ಲಿ ತೊಳೆದುಬಿಟ್ಟು ಒಂದು ಬುಟ್ಟಿಗೆ ಹಾಕಿ ಅದನ್ನು ಸೋದಿಸ್ಕೊಂಡು ಆಮೇಲೆ ಅದನ್ನು ನಾವು ನೀಟಾಗಿ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ. ಇದು ನಮಗೆ ಈ ಥರ ಚೆನ್ನಾಗಿ ಒಣಗಿಸ್ಕೊಂಡ್ವಿ ಅಂತಂತಂದರೆ ವರ್ಷ ಪೂರ್ತಿ ಕೂಡ ಇದನ್ನು ಇಟ್ಬಿಟ್ಟು ನಾವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಏನು ಅಂತಂತಂದರೆ ಇವಾಗ ಕೆಲವು ಸಲ ತುಂಬ ಈರುಳ್ಳಿ ರೇಟು ಜಾಸ್ತಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಈರುಳ್ಳಿನ ಉಪಯೋಗಿಸ್ಬೇಕು ಅಂತಂದರೆ ಕಣ್ಣಲ್ಲಿ ನೀರು ಬಂದಂಗೆ ಆಗ್ಬಿಡುತ್ತೆ, ಅಷ್ಟು ರೇಟ್ ಆಗಿಬಿಡುತ್ತೆ. ಅಂಥ ಸಮಯದಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ಈರುಳ್ಳಿ ರೇಟು ಕಡಿಮೆ ಆದಾಗ ನಾವು ಈ ಥರ ಜಾಸ್ತಿ ಈರುಳ್ಳಿಯನ್ನು ತೊಗೊಂಡು ಇದನ್ನು ಚೆನ್ನಾಗಿ ನೀಟಾಗಿ ಈ ಥರ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ನೀಟಾಗಿ ನೆರಳಲ್ಲಿ ಒಣಗಿಸಿಟ್ಕೊಂಡ್ವಿ ಅಂತಂತಂದರೆ ಅದು ಏನು ಹಾಳಾಗೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಒಣಗಿದೆ. ಏನಂದರೆ ಇದು ನಾವು ಬೇಸಿಗೆ ಕಾಲದಲ್ಲೇನೆ ಒಣಗಿಸ್ಕೋಬೇಕಾಗುತ್ತೆ. ಇದನ್ನು ನಾವು ಇವಾಗ ಒಂದು ಬಾಟ್ಲಿನಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂತಂದರೆ ವರ್ಷ ಪೂರ್ತಿನೂ ಪೂರ್ತಿನೂ ಕೂಡ ನಾವು ಇದನ್ನು ಉಪಯೋಗಿಸ್ಕೋಬೋದು. ಹೇಗೆ ಅಂತಂದರೆ ಇವಾಗ ನಾವು ಬೋಂಡ ಮಾಡ್ಬೋದು, ಬಜ್ಜಿ ಮಾಡ್ಬೋದು, ಅಥವಾ ಈ ಕಡಲೆಪುರಿ ಒಗ್ಗರಣೆ ಹಾಕ್ತೀವಲ್ಲ, ಅದಕ್ಕೆ ಕೆಲವರು ಬೆಳ್ಳುಳ್ಳಿ ತಿಂದೇ ಇರೋವಂಥವ್ರು ಈ ಈರುಳ್ಳಿಯನ್ನು ಕೂಡ ನಾವು ಹಾಕ್ಕೊಂಡ್ಬಿಟ್ಟು ಕಡಲೆಪುರಿ ಒಗ್ಗರಣೆಗೂ ಕೂಡ ಈ ಈರುಳ್ಳಿಯನ್ನು ಬಳಸ್ಬೋದು. ಏನು ಅಂತಂದರೆ ಎಣ್ಣೆಗೆ ನಾವು ಇದು ಹಾಕಬೇಕಾದ್ರೆ ಸ್ವಲ್ಪ ಎಣ್ಣೆ ಕಡಿಮೆ ಬಿಸಿ ಆದಾಗ ಇದನ್ನು ಹಾಕಬೇಕು. ಯಾಕೆಂದರೆ ತಕ್ಷಣಕ್ಕೆ ಇದು ಕಪ್ಪಾಗಿಬಿಡುತ್ತೆ. ಆಮೇಲೆ ಬಿರಿಯಾನಿ ಮಾಡ್ತಾರಲ್ಲ, ಆ ಅದಕ್ಕೂ ಕೂಡ ನಾವು ಈ ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡು ಬಿರಿಯಾನಿಗೂ ಕೂಡ ಇದನ್ನು ನಾವು ಚೆನ್ನಾಗಿ ನೀಟಾಗಿ ಉಪಯೋಗ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಒಳ್ಳೆ ಟಿಪ್ಸು ಅಂತ. ಈಗ ಈರುಳ್ಳಿ ತುಂಬ ರೇಟು ಸಿಗಲ್ಲ ಅನ್ನೋಂಥ ಚಿಂತೆ ನಮಗಿಲ್ಲ.
ಈಗ ಇನ್ನೊಂದು ಟಿಪ್ಸನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಇದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಅಷ್ಟೇ, ಕೆಲವು ಸಲ ತಕ್ಷಣಕ್ಕೆ ಬೇಕು ಅಂದಾಗ ನಮಗೆ ಕೊತ್ತಂಬರಿ ಸೊಪ್ಪು ಮನೆಯಲ್ಲಿ ಆಗೋಗಿರುತ್ತೆ. ಆವಾಗ ಏನು ಮಾಡಬೇಕಾಗುತ್ತೆ ಅಂತಂತಂದರೆ, ನಾವು ಕರಿಬೇವಾಗಿರಲಿ ಅಥವಾ ಕೊತ್ತಂಬರಿ ಸೊಪ್ಪಾಗಲಿ ಅದನ್ನೆಲ್ಲ ನಾವು ನೀಟಾಗಿ ಚೆನ್ನಾಗಿ ಮೊದಲಿಗೆ ಬಿಡಿಸ್ಕೊಂಡು ಬಿಡಬೇಕು. ಈ ಕೊತ್ತಂಬರಿ ಸೊಪ್ಪು ಅಷ್ಟೇ, ಎಲೆ ಅಂತಲೇ ಅಲ್ಲ, ಅದರ ದಿಂಡು ಏನಿರುತ್ತೆ ಆ ದಿಂಡಿನ ಸಮೇತ ಕೊತ್ತಂಬರಿ ಸೊಪ್ಪನ್ನು ಬಿಡಿಸ್ಕೋಬೇಕು. ಹಾಗೆ ಕರಿಬೇವನ್ನು ಅಷ್ಟೇ, ಎಲ್ಲ ನೀಟಾಗಿ ಚೆನ್ನಾಗಿ ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ಅದನ್ನು ನಾವು ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಅದರಲ್ಲಿ ಇದನ್ನು ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಬಿಡಬೇಕು. ಈ ಥರ ತೊಳೆದಿದ್ದಾಗಿದ್ದ ನಂತರ ಇದನ್ನು ಕೂಡ ನಾವು ಒಂದು ಈ ಥರ ಹೋಲಿರೋಂಥ ಪ್ಲಾಸ್ಟಿಕ್ ಬುಟ್ಟಿ ಆಗಿರ್ಬೋದು, ಜರಡಿ ಆಗಿರ್ಬೋದು, ಅದಕ್ಕೆ ಹಾಕಿಬಿಟ್ಟು ಎಲ್ಲ ನೀರು ಕೂಡ ಕೆಳಗಡೆ ಜಾನಿ ಅಂದರೆ ಸೋದಿಸ್ಕೊಂಡು ಹೋಗೋ ಥರ ಇಡಬೇಕು. ಎಲ್ಲ ನೀರು ಕ ಕೂಡ ಚೆನ್ನಾಗಿ ಸೋಸಿದ್ದಾಗಿದ್ದ ನಂತರ ನಾವು ಅದನ್ನು ಒಂದು ಬಟ್ಟೆಯನ್ನು ಹಾಕಿಬಿಟ್ಟು ಅದ್ರ ಮೇಲೆ ಇದನ್ನು ನೀಟಾಗಿ ಚೆನ್ನಾಗಿ ಒಣಗಾಕ್ಬಿಡಬೇಕು. ನೋಡಿ, ಈ ಥರ ಕ್ಲೀನಾಗಿ ಬಟ್ಟೆ ಮೇಲೆ ನೀರೆಲ್ಲ ಚೆನ್ನಾಗಿ ಜಾನೋಗಿದೆ. ಜಾನಿದ್ದಾಗಿದ್ದ ನಂತರ ನಾವು ಇವಾಗ ಕರಿಬೇವನ್ನ ಎಲ್ಲನೂ ಕೂಡ ಚೆನ್ನಾಗಿ ಹರಡಿಬಿಟ್ಟು ನೀಟಾಗಿ ಅದನ್ನು ಒಂದೊಂದು ಎಲೆನೂ ಕೂಡ ಸಪ್ರೇಟ್ ಸಪ್ರೇಟ್ ಆಗೋ ಥರ ನಾವು ಎಲ್ಲನೂ ಕೂಡ ಚೆನ್ನಾಗಿ ಈ ಥರ ಹರಡು ಬಿಡಬೇಕು. ಆಗ ಯಾವುದೇ ರೀತಿಯ ತೇವಾಂಶ ಇಲ್ದಿರ ಅದು ನೀಟಾಗಿ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಈಗ ಕೊತ್ತಂಬರಿ ಸೊಪ್ಪು ನೋಡಿ, ಕೊತ್ತಂಬರಿ ಸೊಪ್ಪು ಅಷ್ಟೇ, ಬರೀ ಎಲೆಗಳೆಲ್ಲ ಹಿಂದಗಡೆ ಸ್ವಲ್ಪ ದಿಂಡೇನಿರುತ್ತಲ್ಲ ಆ ದಿಂಡನ್ನು ಮಾತ್ರ ಕಟ್ ಮಾಡಿಬಿಟ್ಟು ಈ ಥರ ಕಡ್ಡಿ ಇರೋದನ್ನು ಕೂಡ ನಾವು ಸೇರಿಸ್ಕೊಂಡು ಅದನ್ನು ಕೂಡ ನೀರಲ್ಲಿ ಚೆನ್ನಾಗಿ ತೊಳೆದು ಬಿಡಬೇಕು. ಯಾವುದೇ ಆಗಲಿ ನಾವು ಚೆನ್ನಾಗಿ ತೊಳೆದು ಬಿಟ್ಟೇ ಯೂಸ್ ಮಾಡಬೇಕು, ಹಾಗೆ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಈಗ ಇದನ್ನು ಅಷ್ಟೇ ತೊಳೆದಿದ್ದಾಗಿದ್ದ ನಂತರ ನಾವು ಆ ಹೋಲಿರೋಂಥ ಏನು ಪ್ಲಾಸ್ಟಿಕ್ ಬುಟ್ಟಿ ಇದೆಯಲ್ಲ ಆ ಬುಟ್ಟಿಗೆ ಹಾಕಿಬಿಟ್ಟು ಎಲ್ಲ ನೀರು ಕೂಡ ಸೋದಿಸೋ ಥರ ಫಸ್ಟು ಸೋದಿಸ್ಬಿಡಬೇಕು. ಆಗ ಎಲ್ಲ ನೀರು ಕೂಡ ಕೆಳಗಡೆಗೆ ಇಳಿದು ಬಿಡುತ್ತೆ. ಚೆನ್ನಾಗಿ ಕೆಳಗಡೆಗೆ ಇಳಿದಿದ್ದಾಗಿದ್ದ ನಂತರ ಇದನ್ನು ಅಷ್ಟೇ ನಾವು ಬಟ್ಟೆ ಮೇಲೆ ನೀಟಾಗಿ ಚೆನ್ನಾಗಿ ಒಣಗಿಸ್ಬಿಡಬೇಕು. ಇದು ಅಷ್ಟೇನೆ ಎಲೆ ಎಲೆಯಾಗಿ ಒಂದೊಂದು ಕಡ್ಡಿ ಏನಿರುತ್ತಲ್ಲ ಆ ಒಂದೊಂದು ಕಡ್ಡಿನೇನೆ ತೊಗೊಂಡ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ನೀಟಾಗಿ ಅಗಲವಾಗಿ ಹರಡಿಬಿಡಬೇಕು. ಯಾಕೆ ಅಂದರೆ ಒಂದ್ರ ಮೇಲೆ ಒಂದು ಇತ್ತು ಅಂತಂದರೆ ಅದು ನೀರಿನ ಅಂಶ ತೇವಾಂಶ ಇರುತ್ತೆ. ಆ ಕಾರಣದಿಂದ ಎಲ್ಲನನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡಿ ನಾವು ಬಟ್ಟೆ ಮೇಲೆ ಇದನ್ನು ಒಣಗಾಕೋಬೇಕಾಗುತ್ತೆ.
ಎಷ್ಟು ನಾವು ಅಗಲವಾಗಿ ಹರಡಿಕೊಂಡು ನಾವು ಒಣಗಿಸ್ತೀವೋ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಒಣಗುತ್ತೆ. ಇವೆಲ್ಲನೂ ಕೂಡ ನಾವು ಬಿಸಿಲಲ್ಲೇ ಚೆನ್ನಾಗಿ ಒಣಗಿಸ್ಬೇಕಾಗುತ್ತೆ. ಬೇಸಿಗೆ ಕಾಲದಲ್ಲಿ ಇಂಥ ಕೆಲಸಗಳನ್ನೆಲ್ಲ ಕೂಡ ನಾವು ಮಾಡಿಟ್ಕೋಬಹುದು. ಯಾಕೆ ಅಂತಂದರೆ ಬೇಸಿಗೆನಲ್ಲೇ ಚೆನ್ನಾಗಿ ಬಿಸಿಲಿರೋದ್ರಿಂದ ಇಂಥ ವಸ್ತುಗಳೆಲ್ಲ ಕೂಡ ನಾವು ಬೇಸಿಗೆನಲ್ಲಿ ನೀಟಾಗಿ ಒಣಗಿಸ್ಕೋಬೇಕಾಗುತ್ತೆ. ಈಗ ನೋಡಿ, ಇದು ಬಂದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನು ಕೂಡ ಎಲ್ಲ ನೀಟಾಗಿ ನಾವು ಬಿಡಿಸ್ಕೊಂಡು ಎಲೆ ಎಲೆಯಾಗಿ ಇದನ್ನು ಕೂಡ ನಾವು ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಇದನ್ನು ನಾವು ಆರಕ್ಕೆ ಬಿಡಬೇಕು. ಇದು ಒಣಗಿದ ಮೇಲೆ ಇದು ನಮಗೆ ಕಸ್ತೂರಿ ಮೇಥಿ ಅಂತ ಹೇಳಿ ನಾವೇನು ಯೂಸ್ ಮಾಡ್ತೀವಲ್ಲ ಅಂಗಡಿಯಿಂದ ತಂದು, ಅದೇ ಇದು. ಇದನ್ನು ನಾವು ಇಷ್ಟು ಸುಲಭವಾಗಿ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಬಿಡಿಸ್ಬಿಟ್ಟು ಇದನ್ನು ಕೂಡ ನಾವು ನೆರಳಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಆಮೇಲೆ ಅದನ್ನು ನಾವು ಪಲಾವ್ ಆಗಿರಬಹುದು ಅಥವಾ ಇನ್ಯಾವುದೇ ಅಡುಗೆಗೆ ನಾವು ಕಸ್ತೂರಿ ಮೇಥಿ ಯಾವುದ್ಯಾವುದಕ್ಕೆಲ್ಲ ಯೂಸ್ ಮಾಡ್ತೀವೋ ಅದಕ್ಕೆಲ್ಲನೂ ಕೂಡ ನಾವು ಈ ಕಸ್ತೂರಿ ಮೇಥಿಯನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇದನ್ನು ಕೂಡ ಚೆನ್ನಾಗಿ ನೀಟಾಗಿ ಆರಾಕ್ತಾ ಇದ್ದೀನಿ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ. ನೆನ್ಪಿಟ್ಕೊಳ್ಳಿ, ಎಲ್ಲನೂ ಕೂಡ ನಾವು ತೊಳೆದು ಬಿಟ್ಟೆ ಒಣಗಾಕೋಬೇಕಾಗುತ್ತೆ. ತೊಳೆದಿರ ಯಾವುದೂ ಆ ಥರ ಒಣಗಾಕಕ್ಕೆ ಹೋಗ್ಬಿಡಿ, ಯಾಕಂದರೆ ಅದರಲ್ಲಿ ಮಣ್ಣೆಲ್ಲ ಇರುತ್ತೆ. ಈಗ ನೋಡಿ, ಇನ್ನೊಂದು ಬಂದು ಪುದೀನ ಸೊಪ್ಪು. ಪುದೀನ ಸೊಪ್ಪು ಅಷ್ಟೇ, ಕೆಲವು ಸಲ ಪಲಾವ್ ಮಾಡಬೇಕು ಅಂತಂತಂದರೆ ತಕ್ಷಣಕ್ಕೆ ನಮಗೆ ಮನೆಯಲ್ಲಿ ಪುದೀನ ಸೊಪ್ಪಿರೋದಿಲ್ಲ, ಅಥವಾ ಚಟ್ನಿಗೆ ಹಾಕಬೇಕಂತಂದ್ರೂ ಕೂಡ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಥರ ನಾವು ಐಡಿಯಾ ಮಾಡಿದ್ವಿ ಅಂತಂತಂದರೆ ಇದನ್ನು ಕೂಡ ನಾವು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಈಗ ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಎಲೆಗಳೇನಿದೆ ಆ ಕಡ್ಡಿಯಿಂದ ಎಲ್ಲ ಎಲೆಗಳನ್ನ ಬಿಡಿಸ್ಕೊಂಡ್ಬಿಟ್ಟು ಅದನ್ನು ನೀರಲ್ಲಿ ತೊಳೆದು ಆಮೇಲೆ ಇದನ್ನು ಕೂಡ ನಾವು ಚೆನ್ನಾಗಿ ಸೋದಿಸ್ಬಿಟ್ಟು ಇದನ್ನು ಕೂಡ ನಾವು ಆರಾಕಬೇಕಾಗುತ್ತೆ ಬಿಸಿಲಿಗೆ. ಎಲ್ಲ ಆರಾಗಿದ್ದ ನಂತರ ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಅಕಸ್ಮಾತು ನಿಮಗೆ ಇನ್ನೂ ಆರಿಲ್ಲ ಅನ್ನೋ ಥರ ಅನ್ನಿಸ್ತು ಅಂದರೆ ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಬಿಟ್ಟು ಲೈಟಾಗಿ ಬಾಣಲಿ ಬಿಸಿ ಮಾಡಿ ಅದರಲ್ಲಿ ಹಾಕಿ ಒಂದೆರಡು ಕೈ ಈ ಥರ ಆಡಿಸ್ಬಿಟ್ಟು ನಾವು ತೆಗೆದ್ವಿ ಅಂದರೆ ಇನ್ನೂ ಅದು ಗರಿ ಗರಿಯಾಗಿ ಆಗಿಬಿಡುತ್ತೆ. ಚೆನ್ನ ಇದು ನಿಮಗೆ ತೋರಿಸೋದಕ್ಕೋಸ್ಕರ ಅಂತ ನಾನು ಮಾಡ್ತಾಯಿದ್ದೀನಿ ಅಷ್ಟೇನೆ. ಯಾಕಂದರೆ ಕೆಲವು ಸಲ ಚೆನ್ನಾಗಿ ಒಣಗಲಿಲ್ಲ, ಪೂರ್ತಿ ಗರಿ ಗರಿಯಾಗಿ ಒಣಗಲಿಲ್ಲ ಅಂತಂತಂದರೆ ಅದು ಪುಡಿ ಆಗೋದಿಲ್ಲ. ಆ ಕಾರಣದಿಂದ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಎಲ್ಲನನ್ನು ಕೂಡ ನೀಟಾಗಿ ಚೆನ್ನಾಗಿ ಬಾಣಲಿ ಬಿಸಿ ಮಾಡಿ ತಕ್ಷಣ ತಕ್ಷಣಕ್ಕೆ ಈ ಥರ ನಾವು ಅದನ್ನು ತಿರುಗಿಸ್ಕೊತ ಹೋಗಬೇಕು. ಅವಾಗ ತುಂಬ ಗರಿ ಗರಿಯಾಗಿ ಒಣಗ್ದಂಗೆ ಆಗುತ್ತೆ.
ನೋಡಿ, ಈಗ ಎಲ್ಲನನ್ನು ಕೂಡ ಒಂದೊಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಕರಿಬೇವು ನೋಡಿ, ಕೈಯಲ್ಲಿ ಈ ಥರ ನಾನು ಸ್ವಲ್ಪ ಸ್ನ್ಯಾಶ್ ಮಾಡಿದೆ ಅಂದರೆ ಸಾಕು, ಚೆನ್ನಾಗಿ ಪುಡಿ ಪುಡಿ ಆಗ್ತಾಯಿದೆ. ಹಾಗೆ ಇದು ಬಂದು ಕಸ್ತೂರಿ ಮೇಥಿ, ಇದು ಏನು ಪುಡಿ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಇದು ಒಣಗಿದ್ದಾಗಿದ ಮೇಲೆ ಇದನ್ನು ಹೀಗೇನೆ ನಾವು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ನೋಡಿ, ಇದು ಬಂದು ಕೊತ್ತಂಬರಿ ಸೊಪ್ಪು, ಇದನ್ನು ಅಷ್ಟೇ ಚೆನ್ನಾಗಿ ಒಣಗಿದೆ. ಇದು ಬಿಸಿ ಮಾಡಿದ್ಮೇಲಂತೂ ಇನ್ನೂ ಗರಿ ಗರಿಯಾಗಿದೆ ನೋಡಿ, ಹಾಗೆ ನೆನೆ ಪುಡಿ ಪುಡಿ ಆಗ್ತಾಯಿದೆ ಕೈಯಿಂದ ಉಜ್ಜಿದ್ರೆ. ಇದು ಬಂದು ಪುದೀನ ಸೊಪ್ಪು ನೋಡಿ, ಪುದೀನ ಸೊಪ್ಪು ಕೂಡ ಹಾಗೆಯೇ ಚೆನ್ನಾಗಿ ನೀಟಾಗಿ ಒಣಗಿದೆ ನೋಡಿ, ಇದು ಕೂಡ ಚೆನ್ನಾಗಿ ಸ್ನ್ಯಾಶ್ ಆಗ್ತಾಯಿದೆ. ಈಗ ಇದು ಒಂದೊಂದಾಗಿ ನಾನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಪುಡಿ ಮಾಡಿ ತೋರಿಸ್ತೀನಿ. ಇವಾಗ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಮೊದಲಿಗೆ ನಾನು ಕರಿಬೇವನ್ನ ಈ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಎಲ್ಲಕ್ಕೂ ಕೂಡ ನೀಟಾಗಿ ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಅದರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಈಗ ಅದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ನೀಟಾಗಿ ಗ್ರೈಂಡ್ ಆಗಿದ ನಂತರ ಅದನ್ನು ಈಗ ಓಪನ್ ಮಾಡೋಣ. ನೋಡಿ, ಎಷ್ಟು ನೀಟಾಗಿ, ಎಷ್ಟು ಗ್ರೀನಾಗಿ, ಎಷ್ಟು ಚೆನ್ನಾಗಿ ಪುಡಿಯಾಗಿದೆ ಅಂತ ಕರಿಬೇವು ಸೊಪ್ಪಿನ ಪುಡಿ. ಇಷ್ಟು ತರಿ ತರಿಯಾಗಿದ್ದರೆ ಸಾಕು, ಇನ್ನೂ ತೀರಾ ಇದು ಆಗುವಂಥ ನುಣ್ಣಗಾಗುವಂಥ ಅವಶ್ಯಕತೆ ಇಲ್ಲ. ಇಷ್ಟು ತರಿ ತರಿ ಇದ್ದರೆ ಸಾಕು. ಈಗ ಇದನ್ನು ನಾವು ಒಂದು ಗಾಜಿನ ಬಾಟ್ಲಿಯನ್ನು ತಗೊಂಡು ಆ ಗಾಜಿನ ಬಾಟ್ಲಿಯಲ್ಲಿ ಇದನ್ನು ತುಂಬಿಸಿ ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂತಂದರೆ ಇದನ್ನು ನಾವು ವರ್ಷ ಪೂರ್ತಿ ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈಗ ಬಾಟ್ಲಿನಲ್ಲಿ ಎಲ್ಲನೂ ಕೂಡ ನಾವು ಪುಡಿ ಮಾಡಿದ್ಮೇಲೆ ಯಾವುದು ಯಾವುದು ಅಂತ ಗೊತ್ತಾಗೋದಿಲ್ಲ. ಆ ಕಾರಣದಿಂದ ಬಾಟ್ಲ್ ಮೇಲೆ ನಾವು ಈ ಥರ ಹೆಸರನ್ನು ಒಂದು ಬರೆದ್ಬಿಟ್ಟು ಒಂದು ಲೇಬಲ್ನ ಅಂಟಿಸ್ಬಿಟ್ಟು ಅದ್ರ ಒಳಗಡೆಗೆ ನಾವು ಈ ಪುಡಿಯನ್ನು ಹಾಕಿಟ್ವಿ ಅಂತಂತಂದರೆ ನಮಗೆ ತಕ್ಷಣಕ್ಕೆ ಯಾವುದು ಅಂತ ಹೇಳಿಬಿಟ್ಟು ಗೊತ್ತಾಗುತ್ತೆ. ಆ ಕಾರಣದಿಂದ ನೋಡಿ, ಈ ಥರ ಬರೆದ್ಬಿಟ್ಟು ಇದರಲ್ಲಿ ನಾವು ಈ ಥರ ಈ ಪುಡಿನ ಸ್ಟೋರ್ ಮಾಡಿ ಇಟ್ಟರೆ ಇದು ಕೂಡ ಅಷ್ಟೇನೆ, ನಾವು ಒಂದು ವರ್ಷ ಪೂರ್ತಿ ಬೇಕಾದರೂ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಇದನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈಗ ನೋಡಿ, ಪುದೀನ ನಾನು ಪುಡಿ ಮಾಡ್ತಾಯಿದ್ದೀನಿ. ಏನು ಅಂತಂತಂದರೆ ಇದೆಲ್ಲನೂ ಕೂಡ ನಾವು ಕೆಲವು ಸಲ ತಕ್ಷಣಕ್ಕೆ ಅಡುಗೆಗೆ ಬೇಕು ಅಂದಾಗ ಸಿಕ್ಕೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಥರ ಪುಡಿಗಳಿತ್ತು ಅಂತಂತಂದರೆ ನಮಗೆ ಯಾವುದಕ್ಕೆ ಬೇಕಾಗುತ್ತೆ, ಯಾವ ಅಡುಗೆಗೆ ಬೇಕಾಗುತ್ತೋ ಅದಕ್ಕೆ ನಾವು ಸಲೀಸಾಗಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ತುಂಬ ಇದು ಕೂಡ ಒಳ್ಳೆ ಪರಿಮಳ ಕೊಡುತ್ತೆ. ಯಾವ ಫ್ಲೇವರ್ ಇರುತ್ತೋ ಆ ಫ್ಲೇವರು ನಮಗೆ ಚೆನ್ನಾಗಿ ಇರುತ್ತೆ. ನೋಡಿ, ತಕ್ಷಣಕ್ಕೆ ಓಪನ್ ಮಾಡೋಕ್ಕೆ ಹೋಗಬಾರ್ದು, ಅದು ಹೊಗೆ ಥರ ಮೇಲ್ಗಡೆ ಬರ್ತಾ ಇರುತ್ತೆ, ಧೂಳು ಥರ. ನಿಧಾನವಾಗಿ ನಾವು ಅದನ್ನು ಓಪನ್ ಮಾಡಬೇಕು. ನೋಡಿ, ಪುದೀನ ಕೂಡ ಎಷ್ಟು ತರಿ ತರಿಯಾಗಿ ಎಷ್ಟು ನೀಟಾಗಿ ಗ್ರೀನಾಗಿ ಬಂದಿದೆ ನೋಡಿ. ಅದು ಒಣಗಿದಾಗ ಒಂಥರ ಕಪ್ಪು ಥರ ಕಾಣಿಸ್ತಾ ಇತ್ತು, ಬಟ್ ಮಿಕ್ಸಿ ಜಾರ್ಗೆ ಹಾಕಿದ ಮೇಲೆ ಅದು ಕೂಡ ಗ್ರೀನ್ ಕಲರಲ್ಲೇ ಕಾಣಿಸ್ತಾ ಇದೆ. ಇದು ಕೂಡ ನೋಡಿ, ಬಾಟಲ್ ಮೇಲೆ ಒಂದು ಲೇಬಲ್ನ ಹಾಕಿಬಿಟ್ಟು ಅದ್ರ ಒಳಗಡೆಗೆ ಇದನ್ನು ಸ್ಟೋರ್ ಮಾಡಿ ಇಡಬೇಕಾಗುತ್ತೆ. ಈಗ ನೆಕ್ಸ್ಟು ಇದು ಕಸ್ತೂರಿ ಮೇಥಿ ನೋಡಿ. ಇದೇನು ಪುಡಿ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನು ನಾವು ಒಣಗಿಸ್ಬಿಟ್ಟು ಒಂದು ಬಾಟ್ಲಿಗೆ ತುಂಬಿಸಿಟ್ಕೊಂಡ್ವಿ ಅಂತಂತಂದರೆ ನಮಗೆ ಯಾವಾಗ ಅಡುಗೆಗೆ ಉಪಯೋಗಿಸ್ಬೇಕಾಗುತ್ತೋ ಆವಾಗ ಅದನ್ನು ಸ್ವಲ್ಪ ನಾವು ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಿದ್ರೆ ಸಾಕು, ಅದು ಅದರ ಫ್ಲೇವರ್ನ ಚೆನ್ನಾಗಿ ನಮಗೆ ಬರುತ್ತೆ ಫ್ರೆಂಡ್ಸ್. ಈಗ ಕೊತ್ತಂಬರಿ ಸೊಪ್ಪು ಇದನ್ನು ನಾವು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ತೋರಿಸ್ತೀನಿ ನೋಡಿ. ಇದು ಕೂಡ ಅಷ್ಟೇನೆ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಗ್ರೈಂಡ್ ಆಗುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪು ಕೂಡ ಇವಾಗ ಗ್ರೈಂಡ್ ಮಾಡಿದ್ದಾಯಿತು. ಇದು ಅಷ್ಟೇ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಗ್ರೀನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಹಿಟ್ಟಿಟ್ಟಾಗೋ ಥರ ಯಾವುದೇ ಕಾರಣಕ್ಕೂ ಮಾಡ್ಕೊಳಕ್ಕೆ ಹೋಗಬಾರ್ದು. ಈ ಥರ ಸ್ವಲ್ಪ ತರಿ ತರಿ ಇದ್ರೇ ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ಒಂದು ಲೇಬಲ್ನ ಅಂಟಿಸ್ಬಿಟ್ಟು ಬಾಟಲ್ ಮೇಲೆ ಈಗ ಇದ್ರ ಒಳಗಡೆಗೆ ಇದನ್ನು ಹಾಕಿಬಿಟ್ಟು ಇದನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಇದೆಲ್ಲನೂ ಕೂಡ ನಮಗೆ ಯಾವ ಸಮಯದಲ್ಲಿ ಬೇಕಾದ್ರೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಅಡುಗೆಗೆ ತಕ್ಷಣಕ್ಕೆ ಹಾಕೋದಕ್ಕೆ ನಮಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಪುದೀನ, ಕಸ್ತೂರಿ ಮೇಥಿ ಫ್ರೆಶ್ ಆಗಿರೋ ಅಂಥದ್ದು ಸಿಗದೆ ಇರೋ ಅಂಥ ಸಂದರ್ಭದಲ್ಲಿ ನಾವು ಈ ಥರ ರೆಡಿ ಮಾಡಿ ಇಟ್ಕೊಂಡ್ವಿ ಅಂತಂದರೆ ವರ್ಷ ಪೂರ್ತಿ ಬೇಕಾದರೂ ಕೂಡ ನಾವು ಇವನ್ನೆಲ್ಲನೂ ಕೂಡ ಯೂಸ್ ಮಾಡ್ಬೋದು. ಸಾರಿಗಾಗಿರ್ಬೋದು, ಅಥವಾ ಪಲ್ಯಕ್ಕಾಗಿರ್ಬೋದು, ಅಥವಾ ಚಟ್ನಿಗಾಗಿರ್ಬೋದು, ಅಥವಾ ಪಲಾವ್ ಆಗಿರ್ಬೋದು, ಯಾವುದೇ ಥರದ ಅಡುಗೆಗೆ ನಾವು ಇದನ್ನು ಯೂಸ್ ಮಾಡಬೇಕು ಅಂದಾಗ ತುಂಬಾ ಚೆನ್ನಾಗಿ ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದೇನು ಅಂತಂದರೆ ಇದು ಹಸಿ ಇದ್ದಾಗ ನಾವು ತುಂಬ ಜಾಸ್ತಿ ಯೂಸ್ ಮಾಡ್ತೀವಿ. ಈ ಥರ ಪುಡಿ ಮಾಡಿರೋದನ್ನು ನಾವು ಕೇವಲ ಅರ್ಧ ಸ್ಪೂನಷ್ಟು ಹಾಕಿದ್ರೆ ಸಾಕು, ಅದು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಫ್ರೆಂಡ್ಸ್. ಅರ್ಧ ಸ್ಪೂನಿಗಿನ್ನ ಹೆಚ್ಚಿಗೆ ಇದನ್ನು ಹಾಕಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.